ಸ್ನೇಹಿತರೆ ನಮಸ್ಕಾರ. ಮಂಗಳೂರು ಬೆಂಗಳೂರನ್ನು ಬಿಟ್ಟರೆ ಎರಡನೇ ಅತಿ ಹೆಚ್ಚು ಕಲಾವಿದರನ್ನು ಹೊಂದಿರುವ ಒಂದು ಬೃಹತ್ ಜಿಲ್ಲೆ. ಹಾಗಿದ್ರೆ ಮಂಗಳೂರಿನಲ್ಲಿ ಯಾವ ಯಾವ ಕಲಾವಿದರು ಜನಿಸಿ ಇಂದು ರಾಜ್ಯ ಮಾತ್ರವಲ್ಲದೆ ದೇಶದಲ್ಲಿಯೂ ಕೂಡ ಹೆಸರು ಮಾಡಿದ್ದಾರೆ ಎಂಬುದನ್ನು ನೋಡೋಣ ಬನ್ನಿ. ರೋಹಿತ್ ಶೆಟ್ಟಿ. ಸ್ನೇಹಿತರೆ, ಮೂಲತಃ ಮಂಗಳೂರಿನವರಾದಂತಹ ಡೈರೆಕ್ಟರ್ ರೋಹಿತ್ ಶೆಟ್ಟಿಯವರು ಬಾಲಿವುಡ್ನ ಯಶಸ್ವಿ ನಿರ್ದೇಶಕ. ಇವರು ಬಾಲಿವುಡ್ನಲ್ಲಿ ನಿರ್ದೇಶಕರಾಗಿ, ಛಾಯಾಗ್ರಾಹಕರಾಗಿ, ಸಾಹಸ ನಿರ್ದೇಶಕರಾಗಿ ಹೆಸರು ಮಾಡಿದ್ದಾರೆ. ಇನ್ನು ಇವರ ನಿರ್ದೇಶನದ ಬ್ಲಾಕ್ ಬಸ್ಟರ್ ಚಿತ್ರಗಳೆಂದರೆ ಶಾರುಖ್ ಖಾನ್ ಅಭಿನಯದ ಚೆನ್ನೈ ಎಕ್ಸ್ಪ್ರೆಸ್ ಮತ್ತು ಅಜಯ್ ದೇವಗನ್ ರವರ ಸಿಂಗಮ್ ರಿಟರ್ನ್ಸ್ ಮತ್ತು ಗೋಲ್ಮಾಲ್ ಸೀರೀಸ್ ಎಂಬ ಮುಂತಾದ ಚಿತ್ರಗಳು ಸೂಪರ್ ಹಿಟ್ ಆಗಿವೆ. ಸೊ ಇವರು ಕನ್ನಡಿಗ ಎನ್ನುವುದು ಒಂದು ಹೆಮ್ಮೆಯ ಸಂಗತಿ. ಶಿಲ್ಪಾ ಶೆಟ್ಟಿ. ಭಾರತದ ಅತ್ಯಂತ ಜನಪ್ರಿಯ ಮತ್ತು ಪ್ರತಿಷ್ಠಿತ ಸೆಲೆಬ್ರಿಟಿಗಳಲ್ಲಿ ಒಬ್ಬರಾಗಿರುವ ಶಿಲ್ಪಾ ಶೆಟ್ಟಿಯವರು 1975ರಲ್ಲಿ ಮಂಗಳೂರಿನಲ್ಲಿ ಜನಿಸಿದರು. 10ನೇ ತರಗತಿವರೆಗೆ ಓದಿರುವ ಇವರು ಬಾಲ್ಯದಿಂದಲೇ ಮಾಡ್ಲಿಂಗ್ ಮಾಡುತ್ತಾ ಇಂದು ಕನ್ನಡ, ತೆಲುಗು, ತಮಿಳು ಮತ್ತು ಹಿಂದಿ ಭಾಷೆಗಳಲ್ಲಿ ನಟಿಸಿ ಸೈ ಎನಿಸಿಕೊಂಡಿರುವ ಶಿಲ್ಪಾ ಶೆಟ್ಟಿಯವರು ಹೆಮ್ಮೆಯ ಕನ್ನಡತಿ ಎಂದರೆ ತಪ್ಪಾಗಲಾರದು. ಸದ್ಯ ಈಗ ಇವರಿಗೆ 50 ವಯಸ್ಸು ದಾಟಿದ್ದರೂ ಕೂಡ ಇನ್ನೂ ಬಹುಬೇಡಿಕೆಯ ನಟಿಯಾಗಿ ಗುರುತಿಸಿಕೊಂಡಿದ್ದಾರೆ. ಐಶ್ವರ್ಯ ರೈ. ಭಾರತದ ಮಾಜಿ ವಿಶ್ವ ಸುಂದರಿಯಾಗಿರುವ ಐಶ್ವರ್ಯ ರೈರವರು 1973ರಲ್ಲಿ ಮಂಗಳೂರಿನಲ್ಲಿ ಜನಿಸಿದರು. ಇವರು 9ನೇ ತರಗತಿಯಲ್ಲಿದ್ದಾಗಲೇ ಮಾಡೆಲ್ ಆಗಿ ಎಂಟ್ರಿ ಕೊಟ್ಟು ಜಾಹೀರಾತುಗಳಲ್ಲಿ ನಟಿಸಿ ಬಳಿಕ ವಿಶ್ವ ಸುಂದರಿಯಾಗಿ ಇತಿಹಾಸ ನಿರ್ಮಿಸಿದ್ದು ಒಂದು ಚರಿತ್ರೆ. ಇಂದು ಇವರು ಯಾವ ರೀತಿ ಫೇಮಸ್ ಅಂದರೆ ಇವರ ಹೆಸರು ಗೊತ್ತಿಲ್ಲದವರೇ ಇಲ್ಲ, ಅಷ್ಟೊಂದು ಫೇಮಸ್ ಇವರು. ಇವತ್ತಿಗೂ ಕೂಡ ಐಶ್ವರ್ಯ ರೈರವರು ಬಾಲಿವುಡ್ನಲ್ಲಿ ಬಹುಬೇಡಿಕೆ ನಟಿಯಾಗಿ ಗುರುತಿಸಿಕೊಂಡಿದ್ದಾರೆ. ಸುನಿಲ್ ಶೆಟ್ಟಿ. ಸ್ನೇಹಿತರೆ, ಬಾಲಿವುಡ್ನಲ್ಲಿ ಸೂಪರ್ ಸ್ಟಾರ್ ನಟರಾಗಿ ಮತ್ತು ನಿರ್ಮಾಪಕರಾಗಿ ಗುರುತಿಸಿಕೊಂಡಿರುವ ಸುನೀಲ್ ಶೆಟ್ಟಿಯವರು 1961ರಲ್ಲಿ ಮಂಗಳೂರಿನಲ್ಲಿ ಜನಿಸಿದರು. ಇವರು 90ರ ದಶಕದಲ್ಲಿ ಬಾಲಿವುಡ್ನಲ್ಲೇ ಅತಿ ಹೆಚ್ಚು ಸಂಭಾವನೆಯನ್ನು ಪಡೆದ ನಟರಾಗಿದ್ದಾರೆ. ಇವರು ನಟಿಸಿದ ಮೊದಲ ಚಿತ್ರವೆಂದರೆ ದಿವ್ಯಾ ಭಾರತಿ ಜೊತೆ ಬಲ್ವಾಸ್ ಎಂಬ ಹಿಂದಿ ಚಿತ್ರ. ಈ ಚಿತ್ರದಿಂದಲೇ ಇವರು ಹಿಂದಿ ಇಂಡಸ್ಟ್ರಿಗೆ ಪಾದಾರ್ಪಣೆ ಮಾಡಿದರು. ಇದು 92ರಲ್ಲಿ ಬಿಡುಗಡೆಯಾಗಿತ್ತು. ಅನುಷ್ಕಾ ಶೆಟ್ಟಿ. ಸ್ನೇಹಿತರೆ, ಇವರು 1981ರಲ್ಲಿ ಮಂಗಳೂರಿನಲ್ಲಿ ಜನಿಸಿದರು. BCA ಪದವೀಧರರಾಗಿರುವ ಇವರು 2005ರಲ್ಲಿ ಪೂರಿ ಜಗನ್ನಾಥ್ ನಿರ್ದೇಶನದ ಸೂಪರ್ ಚಿತ್ರದ ಮೂಲಕ ತೆಲುಗು ಇಂಡಸ್ಟ್ರಿಗೆ ಪಾದಾರ್ಪಣೆ ಮಾಡಿದರು. ಆದರೆ ಇವರಿಗೆ ದೇಶಾದ್ಯಂತ ಪ್ರಸಿದ್ಧತೆಯನ್ನು ತಂದುಕೊಟ್ಟಿರುವಂತಹ ಒಂದು ಚಿತ್ರವೆಂದರೆ ಅದು ಬಾಹುಬಲಿ. ಇವರು ತೆಲುಗು ಚಿತ್ರರಂಗದಲ್ಲಿ ಮಾತ್ರವಲ್ಲದೆ ತಮಿಳು ಚಿತ್ರರಂಗದಲ್ಲಿಯೂ ಕೂಡ ನಟಿಸಿ ಸೈ ಎನಿಸಿಕೊಂಡಿದ್ದಾರೆ. ರಾಧಿಕಾ ಕುಮಾರಸ್ವಾಮಿ. ಸ್ನೇಹಿತರೆ, ಇವರು 1986ರಲ್ಲಿ ಮಂಗಳೂರಿನಲ್ಲಿ ಜನಿಸಿದರು. ಇವರು 9ನೇ ತರಗತಿಯನ್ನು ಪೂರ್ಣಗೊಳಿಸಿದ ಬಳಿಕ 2002ರಲ್ಲಿ ತೆರೆಕಂಡ ನೀಲ ಮೇಘ ಶ್ಯಾಮ ಸಿನಿಮಾದಲ್ಲಿ ನಟಿಸುವ ಮೂಲಕ ಸಿನಿ ಪಯಣವನ್ನು ಆರಂಭಿಸಿದರು. ನಂತರ ಇವರು ವಿಜಯ್ ರಾಘವೇಂದ್ರರವರ ನಿನಗಾಗಿ ಚಿತ್ರದಲ್ಲಿ ಪೂರ್ಣ ಪ್ರಮಾಣದ ನಾಯಕಿಯಾಗಿ ಅಭಿನಯಿಸಿದರು. ಗುರು ಕಿರಣ್. ಮಂಗಳೂರು ಮೂಲದ ಗುರು ಕಿರಣ್ ರವರು ಕನ್ನಡ ಚಿತ್ರರಂಗದ ಹೆಸರಾಂತ ಸಂಗೀತ ನಿರ್ದೇಶಕರು. ಇವರು ಸಂಗೀತ ನಿರ್ದೇಶನ ಮಾಡಿದಂತಹ ಮೊದಲ ಚಿತ್ರವೆಂದರೆ ಅದು ಉಪೇಂದ್ರರವರ ಎ ಸಿನಿಮಾ. ಇವರು ಸಂಗೀತ ನಿರ್ದೇಶನ ಮಾಡಿದಂತಹ ಸೂಪರ್ ಹಿಟ್ ಚಿತ್ರಗಳೆಂದರೆ ಆಪ್ತಮಿತ್ರ, ಜೋಗಿ, ಓಂಕಾರ, ಆಟೋ ಶಂಕರ, ಕರಿಯ, ಅಪ್ಪು, ಅಭಿ ಮತ್ತು ಕಂಟಿ ಹೀಗೆ ಮುಂತಾದ ಸೂಪರ್ ಹಿಟ್ ಚಿತ್ರಗಳು. ಆ್ಯಂಕರ್ ಅನುಶ್ರೀ. ಸ್ನೇಹಿತರೆ, ಅನುಶ್ರೀ ಅವರು 1988ರಲ್ಲಿ ಮಂಗಳೂರಿನ ಸುರತ್ಕಲ್ನಲ್ಲಿ ಜನಿಸಿದರು. ಅನುಶ್ರೀ ಅವರ ತಂದೆ ಅವರು ಚಿಕ್ಕವರಿದ್ದಾಗಲೇ ಬೇರೆಯಾದರು. ನಂತರ ಅನುಶ್ರೀ ಅವರು ಮಂಗಳೂರಿನ ದೂರದರ್ಶನದಲ್ಲಿ ಕೆಲಸ ಮಾಡುತ್ತಾ ಕುಟುಂಬದ ಜವಾಬ್ದಾರಿಯನ್ನು ಹೊತ್ತರು. ನಂತರ ಬೆಂಗಳೂರಿಗೆ ಬಂದು ನಿರೂಪಕಿಯಾಗಿ ಕೆಲಸ ಮಾಡಿದರು. ಸದ್ಯ ಈಗ ಅನುಶ್ರೀ ಅವರು ಕನ್ನಡದ ನಂಬರ್ 1 ಸ್ಟಾರ್ ನಿರೂಪಕಿಯಾಗಿ ಗುರುತಿಸಿಕೊಂಡಿದ್ದಾರೆ. ಮಾನ್ವಿತಾ ಕಾಮತ್. ಸ್ನೇಹಿತರೆ, ಇವರು 1992ರಲ್ಲಿ ಮಂಗಳೂರಿನಲ್ಲಿ ಜನಿಸಿದರು. ಪತ್ರಿಕೋದ್ಯಮ ಓದಿರುವ ಇವರು ದುನಿಯಾ ಸೂರಿ ನಿರ್ದೇಶನದ ಕೆಂಡ ಸಂಪಿಗೆ ಚಿತ್ರದ ಮೂಲಕ ಸಿನಿಮಾ ಇಂಡಸ್ಟ್ರಿಗೆ ಪರಿಚಿತರಾದರು. ಶುಭ ಪೂಂಜಾ. ಮಂಗಳೂರು ಮೂಲದ ಶುಭ ಪೂಂಜಾರವರು 2005ರಲ್ಲಿ ಸಿನಿಮಾ ಇಂಡಸ್ಟ್ರಿಗೆ ಕಾಲಿಟ್ಟರು. ಇವರು ನಟಿಸಿದ ಮೊದಲ ಚಿತ್ರವೆಂದರೆ ಜಾಕ್ಪಾಟ್. ನಂತರ ಚಂಡ, ಮೊಗ್ಗಿನ ಮನಸ್ಸು, ಸ್ಲಂಬಾಲ್, ತಾಕತ್ ಹೀಗೆ ಮುಂತಾದ ಚಿತ್ರಗಳಲ್ಲಿ ನಟಿಸಿ ಸೈ ಎನಿಸಿಕೊಂಡರು. ಅನುರಾಧ ಭಟ್. ಮಂಗಳೂರು ಮೂಲದ ಅನುರಾಧ ಭಟ್ ರವರು ಕನ್ನಡ ಸಿನಿಮಾ ರಂಗದಲ್ಲಿ ಬಹುಬೇಡಿಕೆಯ ಗಾಯಕಿಯಾಗಿ ಗುರುತಿಸಿಕೊಂಡಿದ್ದಾರೆ. BSc ಮತ್ತು MBA ಪದವೀಧರರಾಗಿರುವ ಇವರು ಸಿನಿಮಾ ಜಗತ್ತಿಗೆ ಬಂದಿದ್ದೇ ಆಕಸ್ಮಿಕ. ಅನೂಪ್ ಭಂಡಾರಿ. ಸ್ನೇಹಿತರೆ, ಇವರು 1982ರಲ್ಲಿ ಮಂಗಳೂರಿನ ಪುತ್ತೂರಿನಲ್ಲಿ ಜನಿಸಿದರು. ಇಂಜಿನಿಯರಿಂಗ್ ಪದವಿಯನ್ನು ಓದಿರುವ ಇವರು ಆರಂಭದ ದಿನಗಳಲ್ಲಿ ಶಾರ್ಟ್ ಫಿಲ್ಮ್ಗಳನ್ನು ಮಾಡ್ತಾಯಿದ್ರು. ನಂತರ ಇವರು ರಂಗಿತರಂಗ ಎಂಬ ಬ್ಲಾಕ್ ಬಸ್ಟರ್ ಚಿತ್ರವನ್ನು ನಿರ್ದೇಶನ ಮಾಡಿ ಚರಿತ್ರೆ ನಿರ್ಮಿಸಿದ್ದು ಒಂದು ಮೈಲಿಗಲ್ಲು. ಶ್ರೀನಿಧಿ ಶೆಟ್ಟಿ. ಮಂಗಳೂರಿನ ಶ್ರೀನಿಧಿ ಶೆಟ್ಟಿಯವರು ಸಿನಿಮಾ ಇಂಡಸ್ಟ್ರಿಗೆ ಬರುವುದಕ್ಕಿಂತ ಮುಂಚೆ ಮಾಡ್ಲಿಂಗ್ ಮಾಡ್ತಾಯಿದ್ರು. ನಂತರ ಇವರು KGF ಸಿನಿಮಾಗೆ ಆಯ್ಕೆಯಾಗಿ ಹೆಸರು ಮಾಡಿದರು. ರಾಜ್ ಬಿ ಶೆಟ್ಟಿ. ಸ್ಯಾಂಡಲ್ವುಡ್ನಲ್ಲಿ ಒಂದು ಮೊಟ್ಟೆಯ ಕತೆ ಎಂಬ ಚಿತ್ರವನ್ನು ಡೈರೆಕ್ಷನ್ ಮಾಡಿ ಹೆಸರು ಮಾಡಿದಂತಹ ಇವರು ಕನ್ನಡ ಸಿನಿಮಾ ರಂಗದ ವಿಶೇಷ ಕಲಾವಿದರು. ಇವರು ಕೂಡ ಮಂಗಳೂರಿನವರು. ಸೋನಲ್ ಮೊಂತೇರೋ. ಕರಾವಳಿ ಬೆಡಗಿ ಸೋನಲ್ ಮೊಂತೇರೋರವರು ಆರಂಭದ ದಿನಗಳಲ್ಲಿ ಮಾಡ್ಲಿಂಗ್ ಮಾಡ್ತಾ ಇದ್ರು. ನಂತರ ಸಿನಿ ಲೋಕಕ್ಕೆ ಎಂಟ್ರಿ ಕೊಟ್ಟರು. ಇತ್ತೀಚೆಗೆ ಇವರು ಖ್ಯಾತ ನಿರ್ದೇಶಕ ತರುಣ್ ಸುಧೀರ್ ಅವರ ಜೊತೆ ಸಪ್ತಪದಿ ತುಳಿದರು. ಐಶಾನಿ ಶೆಟ್ಟಿ. ಪತ್ರಿಕೋದ್ಯಮ ಓದಿರುವ ಇವರು 2015ರಲ್ಲಿ ಯೋಗರಾಜ್ ಭಟ್ ನಿರ್ದೇಶನದ ವಾಸ್ತು ಪ್ರಕಾರ ಸಿನಿಮಾ ಮೂಲಕ ಸಿನಿಮಾ ಜಗತ್ತಿಗೆ ಕಾಲಿಟ್ಟರು. ಮೇಘಾ ಶೆಟ್ಟಿ. MBA ಪದವೀಧರರಾಗಿರುವ ಇವರು ಜೀ ಕನ್ನಡ ವಾಹಿನಿಯಲ್ಲಿ ಬರುತ್ತಿದ್ದಂತಹ ಜೊತೆ ಜೊತೆಯಲ್ಲಿ ಸೀರಿಯಲ್ ಮೂಲಕ ಬೆಳ್ಳಿ ತೆರೆಗೆ ಪ್ರವೇಶಿಸಿದರು. ರೂಪೇಶ್ ಶೆಟ್ಟಿ. ಸ್ನೇಹಿತರೆ, ಇವರು 1991ರಲ್ಲಿ ಮಂಗಳೂರಿನ ಕಾಸರಗೋಡಿನಲ್ಲಿ ಜನಿಸಿದರು. ಮೂಲತಃ ಮಾಡೆಲ್ ಆಗಿರುವ ಇವರು 9ನೇ ಬಿಗ್ ಬಾಸ್ ವಿನ್ನರ್ ಆಗಿದ್ದಾರೆ. ಮೋಕ್ಷಿತಾ ಪೈ. ಬಿಗ್ ಬಾಸ್ 11ರಲ್ಲಿ ಕಂಟೆಸ್ಟೆಂಟ್ ಆಗಿದ್ದಂತಹ ಇವರು ಜೀ ಕನ್ನಡದಲ್ಲಿ ಪ್ರಸಾರವಾಗುತ್ತಿದ್ದಂತಹ ಪಾರು ಸೀರಿಯಲ್ ಮೂಲಕ ಖ್ಯಾತಿ ಪಡೆದವರು.
ಸ್ನೇಹಿತರೆ, ಕೊನೆಯದಾಗಿ ಇವರ ಬಗ್ಗೆ ಹೇಳೋದಾದರೆ, ಕಲಾವಿದರು ಅಂದ ತಕ್ಷಣ ಎಲ್ಲೋ ಹುಟ್ಟಿ ಎಲ್ಲೋ ಬೆಳೀತಾರೆ, ಆದರೆ ಅವರ ಮೂಲ ಮಾತ್ರ ಶಾಶ್ವತವಾಗಿರುತ್ತದೆ. ಸೊ ಈ ಒಂದು ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಏನು ಎಂಬುದನ್ನು ಕಮೆಂಟ್ ಮಾಡಿ ಮತ್ತು ಇನ್ನೂ ಯಾರನ್ನಾದರೂ ಈ ವಿಡಿಯೋದಲ್ಲಿ ಬಿಟ್ಟಿದ್ದರೆ ಕಮೆಂಟ್ ಮೂಲಕ ತಿಳಿಸಿ.